ಅಣ್ಣ, ನಿನ್ನ ಮೊಬೈಲ್ ಬಿಡು, ನಿನ್ನ ಮೊಬೈಲ್ ಬಿಡು ನೀನು.
ಸಿದ್ಧಲಿಂಗ yediyurappa yediyurappa ನವರಿಗೆ.
ಅಣ್ಣ, ಮೊಬೈಲ್.
ಅಲ್ಲೇ ಜಾಗ ಇರೋದು. ಹಿಂದೆ ಪರಮೇಶ್ವರ್ ಸರ್, ಹಿಂದೆ ಒಂಚೂರು ಹಿಂದೆ.
ಇರ್ಲಿ, ಬಾರ
ಕಾಣ್ತಾನೆ ಇಲ್ಲ ಏನು ಬರೀ ಸರ್, ಹಿಂದೆ ಸರ್, ಕಾಣಲ್ಲ ಅಣ್ಣ.
ಶ್ರೀ yediyurappa ನವರು ನಾಮಧೇಯಸ್ಯ ಸಹ ಪುತ್ರಸ್ಯ ವಿಜಯೇಂದ್ರ ನಾಮಧೇಯಸ್ಯ ಸಕಲ ಕುಟುಂಬವರ್ಗಸ್ಯ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಇಷ್ಟಾರ್ಥಸಿದ್ಧ್ಯರ್ಥಂ ಧನಕನಕ ವಸ್ತು ವಾಹನಾಭಿವೃದ್ಧ್ಯರ್ಥಂ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಕುಮಾರ ಮಹಾಶಿವಯೋಗಿನಃ ಕೃಪಾಶೀರ್ವಾದ ಶ್ರೀರಕ್ಷಾ ಸದಾಕಾಲ ಸಿದ್ಧಿಪೂರ್ವಕ ಪುಷ್ಪಾರ್ಚನ ಪೂಜಾಂ ಕರ್ಮ ಕರಿಷ್ಯೇ ಸಂಕಲ್ಪ್ಯಾಂ.
ಇಲ್ಲೇ ಇರಿ, ಇಲ್ಲೇ ಇರಿ. ಹಲೋ
ಕೈ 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 ಕೈ.
ಇರಿ ಇರಿ ಜ್ಯೋತಿ. ನಡಿಯಪ್ಪ, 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 ಸಾಕು ನಡಿಯಪ್ಪ.
ಊರ್ಧ್ವಾಯ ನಮಃ, ಊರ್ಧ್ವಲಿಂಗಾಯ ನಮಃ, ಓಂ ಹಿರಣ್ಯಾಯ ನಮಃ, ಹಿರಣ್ಯಲಿಂಗಾಯ ಆತ್ಮಲಿಂಗಾಯ ನಮಃ, ಓಂ ಪರಮಾಯ ನಮಃ, ಪರಮಲಿಂಗಾಯ ನಮಃ. ಸೋಮೇನ ಯಜತೆ ದೇವಸುವಾನ್ ಏತಾನಿ ಅಧೀತುಂ ಶಿವವಲ್ಲಿ.
ಸ್ವಲ್ಪ ದಾರಿ ಬಿಡಿ.
ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾ ಸ್ಥಿರೈರಂಗೈಃ ಸ್ತುಷ್ಟುವಾಗುಂ ದೀರ್ಘಮಾಯುಃ.
ಯಾರು?
ಮುಂಚೆ ಕೈ ತೆಗಿ.
ಏನು ಎಮ್ ಎಲ್ ಎ ಅವರೆಲ್ಲ ದಾರಿ ಬಿಡ್ರಿ.
ವಿಜಯಣ್ಣ, ಹಂಗೆ ಇರಿ, ಹಂಗೆ ಇರಿ ಒಂದು ನಿಮಿಷ.
ಕೊಡು ತೆಗಿಯಪ್ಪ.
ಬುದ್ಧಿ, ಬುದ್ಧಿ ಕೂತ್ಕೊಂಬಿಡಿ, ಬುದ್ಧಿ, ಬುದ್ಧಿ ಕೂತ್ಕೊಂಬಿಡಿ. ರವಣ್ಣ ಒಳಗೆ ಬಾ ಸ್ವಲ್ಪ.
ಒಂದು ಐದು ನಿಮಿಷ ಬಂದ್ಬಿಡ್ತೀನಿ.
ಎತ್ಬೇಡ.
ರೇಣುಕಣ ಫ್ಲ್ಯಾಶು.
ಫ್ಲ್ಯಾಶ್ ಎತ್ಬೇಡ್ರಿ ಯಾರು. ಅಣ್ಣ, ಫ್ಲ್ಯಾಶ್ ಕ್ಯಾ ಫ್ಲ್ಯಾಶ್ ಇಳಿಸಣ.
ಹಾಂ ಬುದ್ಧಿ, ಚಿತ್ರದುರ್ಗ ಶಿವಮೊಗ್ಗ.
ಅಣ್ಣ, ಫ್ಲಾ ಎತ್ಬೇಡ ಅಣ್ಣ, ಪ್ಲೀಸ್.
ಆರ ಆರ ಕೆಳಗಡೆ.
ಇದು ಇಲ್ಲ ಬುದ್ಧಿ. ರಾಮಮೂರ್ತಿ ಬನ್ನಿ. ಅಲ್ಲ, ಇವರು ಜ್ಯೋತಿ ಗಣೇಶ್.
ಅಣ್ಣ ಫ್ಲ್ಯಾಶು ರೇಣುಕಣ.
ಹಾಂ ಬುದ್ಧಿ, ನಾನು ಎಲೆಕ್ಷನ್ ಗಲಾಟೆ ಶಿಕಾರ್ಪುರ ಟೈಮ್ ಕೊಡೋಕ್ಕಾಗಿರ್ಲಿಲ್ಲ. ಏ ನೀವು ಪ್ಲೀಸ್.
ಅದೃಷ್ಟದ ಎಮ್ ಎಲ್ ಎ.
ಏ ಪಾಪ, ಅದೃಷ್ಟ ಬೇಕೇ ಬೇಕು.
ಅನೌನ್ಸ್ ಆಗಿ ತಿರ್ಗಾ.
ಹಾಂ ಕರೆಕ್ಟಾ. ಕೌಂಟಿಂಗ್ ಮುಗಿದು ಬುದ್ಧಿ, ಚುನಾವಣೆ ಅವ್ರು ಗೆದ್ರು ಅಂತೇಳಿ ಹೊರಟ್ಬಿಟ್ಟಿದ್ರು, ಮನೆಗೆ ಹೋಗಿದ್ರು, ಆಮೇಲೆ ಕರ್ಸಿರೋದು ವಾಪಸ್ ಅವ್ರು.
ಅವ್ಳು ಡಿಕ್ಲೇರ್.
ಭಾಳ ಚೆನ್ನಾಗಿ ಮಾಡ್ತಾರೆ ಬುದ್ಧಿ ಕಾರ್ಯಕ್ರಮ. ಬುದ್ಧಿ.
ಚೆನ್ನಾಗಿ ಮಾಡ್ತಾರೆ ಕಾರ್ಯಕ್ರಮ. ಕೊಟ್ಟಂತೆ ತಮ್ಮ ಗ್ಯಾರಂಟಿಯನ್ನ ಅನುಷ್ಠಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊದಲನೇದು S C P T S P ಹಣವನ್ನ ನೀವು ವರ್ಗಾವಣೆ ಮಾಡ್ಕೊಂಡ್ರಿ. ಜೊತೆ ಜೊತೆಲಿ ಇವತ್ತು ಭ್ರಷ್ಟಾಚಾರ, ಇವತ್ತು ವಾಲ್ಮೀಕಿ ನಿಗಮದ ಏನ್ ಹೇಳಿದ್ದಾನೆ ಭ್ರಷ್ಟಾಚಾರ ಎಲ್ಲಿಂದ ಬಂದು ದುಡ್ಡಾದ್ರೆ ಇದಕ್ಕೂ ಕೇಂದ್ರ ಸರ್ಕಾರ ದುಡ್ಡು ಪೋಲ್ ಮಾಡಿದಾರೆ. ಹಾಗಾದ್ರೆ ಒಂದು ಕಡೆ ಭ್ರಷ್ಟಾಚಾರ ಮಿತಿ ಮೀರಿ ಹೋಗ್ತಾ ಇದೆ ಸರ್ಕಾರದಲ್ಲಿ, ಮತ್ತೊಂದು ಕಡೆ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಇದ್ರು ಸಹ ಇವತ್ತು ಹಣಕಾಸಿನ ಇವತ್ತು ಸಂಗ್ರಹದಲ್ಲೂ ಕೂಡ ಇವತ್ತು ಹಿನ್ನಡೆ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಎಡವುತ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಎಡವುತ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಜವಾಬ್ದಾರಿಯುತ ಪ್ರತಿಪಕ್ಷವಾಗಿ ನಮ್ಮ ಕರ್ತವ್ಯ ನಾವು ಮಾಡ್ತಾ ಇದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳೇ. ಹಾಗಾಗಿ ಇದನ್ನು ಎಚ್ಚೆತ್ಕೊಂಡು ಇವತ್ತು ರಾಜ್ಯ ಜನಸಾಮಾನ್ಯರ ಮೇಲೆ ಹೊರೆ ಹಾಕಕ್ ಹೊರಟಿದ್ದೀರಿ, ಇದನ್ನ ಈ ಒಂದು ಕೆಟ್ಟ ನಿರ್ಧಾರದಿಂದ ಹಿಂಸರಿಬೇಕು ಅನ್ನೋ ಆಗ್ರಹ ನಾವು ಮಾಡ್ತಾ ಇದ್ದೇವೆ.
ಸರ್, ಈಗ ಮುಖ್ಯಮಂತ್ರಿ ಮುಖ್ಯಮಂತ್ರಿ siddaramaiah ಅವರು ಹೇಳಿರೋ
ಗ್ಯಾರಂಟಿ ಯೋಜನೆಗಳು ಹೆಚ್ಚು ಕಾಲ ಇರುತ್ತಾ ಸರ್?
ಅಲ್ಲಿ ನಮ್ಮ ರಾಜ್ಯಕ್ಕೆ ರಾಜ್ಯಕ್ಕಿಂತ ತೆರಿಗೆ ಜಾಸ್ತಿ ಇದೆ ಅನ್ನುವ ಉದಾಹರಣೆ ಇಟ್ಕೊಂಡು ಇಂಥ ಸಂದರ್ಭದಲ್ಲೂ ಕೂಡ ರೈತರ ಮೇಲೆ ಹೊರೆ ಆಗ್ತಕ್ಕಂಥ ಸರಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಿರ್ಧಾರ. ಹಾಗಾದ್ರೆ ಇವತ್ತು ಜನ ಸಂಕಷ್ಟದಲ್ಲಿದ್ದಾಗ ಬೇರೆ ರಾಜ್ಯದಲ್ಲಿ ನಮ್ಗಿಂತ ತೆರಿಗೆ ಕ ಜಾಸ್ತಿ ಇದೆ ಅಂತೇಳಿ ಜನಸಾಮಾನ್ಯರ ಮೇಲೆ ಹೊರೆ ಆಗ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಹಾಗಾದ್ರೆ? ಈ ರೀತಿ ಉಡಾಫೆ ಉತ್ತರನ ಕೊಡೋದ್ರ ಬದಲು ಹಿಂದೆ BJP ಸರ್ಕಾರ ಇದ್ದಾಗಲೂ ಸಹ ಜಾಸ್ತಿ ಆದಾಗ ಏಳು ರೂಪಾಯಿ ಕಡಿಮೆ ಮಾಡಿದ್ದಾರೆ ಬಸವರಾಜ Bommai ಅವರು ಮುಖ್ಯಮಂತ್ರಿ ಇದ್ದಾಗ. ಆದ್ರೆ ಒಂದು ನಾವು ಪತ್ರಕರ್ತರು ಗಮನಿಸಬೇಕಾಗಿರ್ತಕ್ಕಂಥದ್ದು, ಇವ್ರು ಏನೇ ತೆರಿಗೆ ಜಾಸ್ತಿ ಮಾಡ್ಕೊಂಡು ಎಲ್ಲಿ ಹೋಗ್ತಾ ಇದೆ ದುಡ್ಡು? ಇದು ಅಭಿವೃದ್ಧಿ ಅಂತೂ ಮಾಡ್ತಾ ಇಲ್ಲ. ಇವರ ಶಾಸಕರಾಗಿರ್ತಕ್ಕಂಥ ನಾಡಗೌಡರು ಹೇಳಿದ್ದಾರೆ ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ, ನಾನು ಶಾಸಕ ಆಗು ಕೂಡ ಮುಂದುವರಿಯೋ ಸ್ಥಿತಿಲಿಲ್ಲ, ರಾಜಕೀಯದಿಂದ ಬೇಕಾದ್ರೆ ನಿವೃತ್ತಿ ಆಗ್ತಾನೆ ಅಂತೇಳಿ ನಿಮ್ಮ ಶಾಸಕರು ಹೇಳಿದ್ದಾರೆ, Congress ಪಕ್ಷದ ಶಾಸಕರು. ಮತ್ತೊಂದು ಕಡೆ ನಿಮ್ಮ ಶಾಸಕರು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಗ್ಯಾರಂಟಿಗಳು, ಲೋಕಸಭಾ ಚುನಾವಣೆ ನಮಗೆ ಹಿನ್ನಡೆ ಆದ್ರೆ ಗ್ಯಾರಂಟಿನೇ ನಿಲ್ಲಿಸಬೇಕು ಅಂತೇಳಿ ಅವರ ಸಚಿವರು ಶಾಸಕರು ಹೇಳಿದ್ದಾರೆ. ನಾನು ಹೇಳ್ತಾ ಇಲ್ಲ ಮಾತನ್ನ. ಆದ್ರೆ ಮುಖ್ಯಮಂತ್ರಿಗಳು ಇದನ್ನು ಗಂಭೀರವಾಗಿ ತೆಗೆದುಕೊಳ್ದೇನೆ ಇದು ರಾಜ್ಯದ ಜನರ ಮೇಲೆ ಬರೆ ಆಗ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಹಾಗಾಗಿ ನಿರ್ಧಾರ ಹಿಂಸರಿಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ.
ಸರ್, ಈಗ BJP ಶಾಸಕರು ಮೊದಲೆಲ್ಲ ಒಂದ್ ರೂಪಾಯಿ ಕೂಡ ನಮಗೆ ಅನುದಾನ ಸಿಗ್ತಾ ಇಲ್ಲ ಅನ್ನೋಂತ ಮಾತುಗಳನ್ನ ಹೇಳ್ತಿದ್ದಾರೆ. ಆದ್ರೆ ಈ ಒಂದು ವಿಚಾರವನ್ನ ಕರೆಕ್ಟ್ ಆಗಿ ಜನರ ಮುಂದೆ ಇಡ್ಲಿಕ್ಕೆ BJP ಯಶಸ್ಸು ಕಾಣ್ತಿಲ್ವಾ ಅಂತ
ನೋಡ್ರಿ, ಎಲ್ಲವೂ ಕೂಡ ಮಾಡ್ತಾ ಇದ್ದೇವೆ. ನಾವು ರಾಜ್ಯ ಇದು ಪೆಟ್ರೋಲ್ ಡೀಸೆಲ್ ಬಗ್ಗೆ ಇದು ಪ್ರತಿಭಟನೆ ಮೊನ್ನೆ ನೆನ್ನೆನೂ ಮಾಡಿದ್ವಿ, ಗುರುವಾರನೂ ಕೂಡ ಮಾಡ್ತಾ ಇದ್ದೇವೆ. ಮುಂದಿನ ಅಧಿವೇಶನದಲ್ಲಿ ಈ ಸರ್ಕಾರದಿಂದ ಯಾವ ರೀತಿ ಅಭಿವೃದ್ಧಿ ಕುಂಠಿತ ಆಗಿದೆ, ಅಭಿವೃದ್ಧಿ ಆಗ್ತಾ ಇಲ್ಲ, ಯಾವ ರೀತಿ ಶಾಸಕರ ಅನ್ಯಾಯ ಆಗ್ತಾ ಇದೆ, ಎಲ್ಲವನ್ನು ಕೂಡ ವಿಧಾನಸಭೆ ಅಧಿವೇಶನದಲ್ಲಿ ಮಾತನಾಡ್ತಾರೆ.
ಸರ್, ಈಗ ತುಮಕೂರು ಮಧುಗಿರಿ.
ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ
ಇತ್ತದತ್ತು ಬೇಡ, ಇತ್ತೋಗಿದೆ ಹಂಗೆ ಇಟ್ಕ.
ಏನು ರಾಜ್ಯ ಸರ್ಕಾರದ ನಿರ್ಧಾರದ ವಿರುದ್ಧ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ತೆರಿಗೆಯನ್ನ ಜಾಸ್ತಿ ಮಾಡಿದ್ದಾರೆ. ಆ ನಿರ್ಧಾರನ ಹಿಂತೆಗೆದುಕೊಳ್ಬೇಕು ಅಂತೇಳಿ ರಾಜ್ಯ ವ್ಯಾಪ್ತಿ ನಾವು ಹೋರಾಟವನ್ನು ಮಾಡಿದ್ದೇವೆ. ಬರುವ ಗುರುವಾರದಂದು ಇಡೀ ರಾಜ್ಯದಲ್ಲಿ ಇವತ್ತು ರಸ್ ರಸ್ತಾ ರೋಕೋ ಚಳವಳಿಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಬಂಡ ಸರ್ಕಾರ. ನಿನ್ನೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಒಂದು ಕಡೆ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರವನ್ನ ದೂರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ವಿನಃ ಅವರ ಹುಳುಕನ್ನ ಮುಚ್ಚಾಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ತಮ್ಮ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ನಿಮ್ಮ Congress ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಕಳೆದ ಒಂದು ವರ್ಷದಲ್ಲಿ ಹಾಲಿನ ದರ ಜಾಸ್ತಿ ಮಾಡಿದ್ರಿ, ವಿದ್ಯುತ್ ದರ ಜಾಸ್ತಿ ಮಾಡಿದ್ರಿ, ಅಬಕಾರಿ ಸುಂಕ ತೆರಿಗೆ ಜಾಸ್ತಿ ಮಾಡಿದ್ರಿ, ಯಾವ್ದನ್ನು ಬಿಟ್ಟಿದ್ದೀರಿ ನೀವು? ಇವತ್ತು ಸ್ಟಾಂಪ್ ಡ್ಯೂಟಿ, ಮುದ್ರಾಂಕ ಶುಲ್ಕ ಜಾಸ್ತಿ ಮಾಡಿದಿರಿ, ಯಾವುದನ್ನು ಕೂಡ ಬಿಟ್ಟಿಲ್ಲ ನೀವು. ಹಾಗಾದ್ರೆ ಇಷ್ಟೆಲ್ಲ ಜಾಸ್ತಿ ಮಾಡಿ, ತೆರಿಗೆಗಳನ್ನು ಜಾಸ್ತಿ ಮಾಡಿ, ರಾಜ್ಯ ಸರ್ಕಾರದ ಆದಾಯವನ್ನ ಜ ವೃದ್ಧಿ ಮಾಡಿಕೊಂಡು ಎಲ್ಲಿಗೆ ಹೋಗ್ತಾ ಇದೆ ಹಾಗಾದ್ರೆ ಹಣ ಎಲ್ಲ? ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ನಾನು ತಮ್ಮ ಮೂಲಕ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಪರಿಶಿಷ್ಟ ಪಂಗಡಗಳ ಜನರ ಅಭಿವೃದ್ಧಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಹಣ ಇವತ್ತು ನೂರಾರು ಕೋಟಿ ಇವತ್ತು ಆಂಧ್ರ ರಾಜ್ಯಕ್ಕೆ ಕಳಿಸ್ಕೊಟ್ಟು ಲೋಕಸಭಾ ಚುನಾವಣೆಯಲ್ಲಿ ಯಾವುದೋ ಬೇನಾಮಿ ಅಕೌಂಟ್ ಅನ್ನು ಓಪನ್ ಮಾಡಿ ಅಲ್ಲಿ ವಿಡ್ರಾ ಮಾಡಿದಿರಲ್ಲ, ತಾವೇ ಹಣಕಾಸಿನ ಸಚಿವರಿದ್ದೀರಿ. ಇವತ್ತು ತಾವು ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕತೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಉಳಿದಿದೆ ಅಂತಕ್ಕಂಥ ಪ್ರಶ್ನೆ ಅವ್ರಿಗೆ ಅವ್ರು ಮಾಡ್ಕೋಬೇಕಾಗಿದೆ. ಕೇಂದ್ರ ಸರ್ಕಾರವನ್ನು ದೂರ್ತಕ್ಕಂಥದ್ದು, ನಾವು ಹೋರಾಟ ಮಾಡಿದ್ರೆ ಭ್ರಷ್ಟಾಚಾರ ಅನ್ನೋ ಬಗ್ಗೆ ನಮ್ಮ ಬಗ್ಗೆ ಆರೋಪ ಮಾಡ್ತಕ್ಕಂಥದ್ದು, ನೀವೇನ್ ಕಡಿತಾ ಇದ್ದೀರಿ ರಾಜ್ಯದಲ್ಲಿ? ಹಾಗಾದ್ರೆ ಇದನ್ನ ರಾಜ್ಯದ ಜನ ಕೇಳ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಆಗ್ರಹವನ್ನ ಮಾಡ್ತೇನೆ, ಪೆಟ್ರೋಲ್ ಮತ್ತು ಡೀಸೆಲಿನ ಏನೋ ತೆರಿಗೆ ಹೆಚ್ಚು ಮಾಡಿದ್ದೀರಿ, ಇವತ್ತು ರೈತರಿಗೆ ಇವತ್ತು ಅನ್ಯಾಯ ಆಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಗಮನಿಸಬೇಕು. ಬರಗಾಲದಿಂದ ಈಗಿನೂ ಹೊರಗೆ ಬರ್ತಾ ಇದ್ದಾರೆ, ಏನೋ ಮಳೆ ಕಾಣ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ತೆರಿಗೆ ಜಾಸ್ತಿ ಮಾಡೋದ್ರ ಮುಖೇನ ಇವತ್ತು ರೈತರು ಟ್ರ್ಯಾಕ್ಟರ್ ಉಪಯೋಗಿಸ್ತಾರೆ, ಟಿಲ್ಲರ್ ಉಪಯೋಗಿಸ್ತಾರೆ, ಇವತ್ತು ಅವ್ರ ಪಂಪ್ಸೆಟ್ಗಳು ಉಪಯೋಗಿಸ್ಕೊಳ್ತಾರೆ, ಡೀಸೆಲ್ ಬೇಕಾಗ್ತದೆ. ಹೊರೆ ಆಗ ರೈತರ ಮೇಲೆ ಬೀಳೋದಿಲ್ವ? ಹಾಗಾದ್ರೆ ನೀವು ಹಣ ತೆರಿಗೆ ಜಾಸ್ತಿ ಮಾಡಿರ್ತಕ್ಕ ಜನಸಾಮಾನ್ಯರಿಗೆ ಹೊರೆ ಆಗೋದಿಲ್ವ? ಹಾಗಾದ್ರೆ ಒಬ್ರು ಸಚಿವರು ಹೇಳ್ತಾರೆ ಇವತ್ತು ತೆರಿಗೆ ಜಾಸ್ತಿ ಮಾಡಿರ್ತಕ್ಕಂಥದ್ದು ಜನಸಾಮಾನ್ಯರಿಗೆ ತೊಂದರೆ ಆಗೋದಿಲ್ಲ.
ಬಸ್ಸಿನ ಇವತ್ತು ಅದನ್ನು ಕೂಡ ಈಗ ಜಾಸ್ತಿ ಮಾಡ್ತಾರೆ. ಅಂದ್ರೆ ಏನ್ ಮಾಡಕ್ ಹೊರಟಿದ್ದಾರೆ ರಾಜ್ಯ ಸರ್ಕಾರ? ಹಾಗಾದ್ರೆ ಒಂದು ಕಡೆ ಅಭಿವೃದ್ಧಿ ಇಲ್ಲ, ಕಳೆದ ಒಂದು ವರ್ಷದಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ ರಾಜ್ಯದಲ್ಲಿ, ಯಾವುದೇ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ. ಮತ್ತೊಂದ್ ಕಡೆ ಹೇಳ್ತಾರೆ ಅಭಿವೃದ್ಧಿ ಮಾಡೋದಕ್ಕೆ ಹಣ ಇಲ್ಲ, ಕೇಂದ್ರ ಸರ್ಕಾರದಿಂದ ಬಂದಿಲ್ಲ ಅಂತೇಳಿ. ನಿಮ್ಮ ಆದಾಯವನ್ನು ಏನ್ ಮಾಡ್ತಾ ಇದ್ದೀರಾ ಹಾಗಾದ್ರೆ? ನಮ್ಮ BJP ಸರ್ಕಾರ ಅಧಿಕಾರದಿಂದ ಹೋಗ್ತಕ್ಕಂಥ ಸಂದರ್ಭದಲ್ಲಿ, ಕೆಳಗಿಳಿತಕ್ಕಂಥ ಸಂದರ್ಭದಲ್ಲಿ ರೆವಿನ್ಯೂ ಸರ್ಪ್ಲಸ್ ಇತ್ತು ನಮ್ಮ ರಾಜ್ಯ ರಾಜ್ಯದಲ್ಲಿ ಇವತ್ತು. ಆದ್ರೆ ರೆವಿನ್ಯೂ ಸರ್ಪ್ಲಸ್ ಇದ್ದಂಥ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು ವರ್ಷದಲ್ಲಿ ಯಾವ ರೀತಿ ಇವತ್ತು ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಾಕೊಂಡಿದೆ. ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಇದ್ದೀರಿ, ಅತಿ ಹೆಚ್ಚು ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಇದ್ದಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಇವತ್ತು ಅಧೋಗತಿಗೆ ತಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಾವು BJP ಪ್ರಶ್ನೆ ಮಾಡೋದೇ ತಪ್ಪು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಕ್ಕಂಥದ್ದು ಇದು ಸರಿಯಲ್ಲ. ಹಾಗಾಗಿ ರಾಜಕಾರಣ ಮಾಡೋದನ್ನ ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡು ರೈತರಿಗೆ ಬರೆ ಆಗ್ತಕ್ಕಂಥದ್ದು, ಜನಸಾಮಾನ್ಯರ ಮೇಲೆ ಹೊರೆ ಆಗ್ತಕ್ಕಂಥ ತಮ್ಮ ತೀರ್ಮಾನ ಏನ್ ಮಾಡಿದ್ದೀರಿ, ನಿರ್ಧಾರ ಏನ್ ಮಾಡಿದ್ದೀರಿ, ಇದರಿಂದ ಹಿಂದೆ ಸರಿಬೇಕು. ಇವತ್ತು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, JDS ಪಕ್ಷ ಇರ್ಬೋದು, ಮುಂದಿನ ನಾನು ನಿನ್ನೆ ಮಾನ್ಯ ಕುಮಾರಸ್ವಾಮಿ ಅವ್ರ ಜೊತೆನೂ ಕೂಡ ಮಾತನಾಡಿದ್ದೇನೆ. ಬರುವ ಗುರುವಾರ ನಾವೆಲ್ಲರೂ ಸೇರಿ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರನ್ನೂ ಕೂಡ ನಾವು ಮಾತನಾಡ್ತಾ ಇದ್ದೇವೆ. ಯಾಕೆಂದ್ರೆ ಜನಸಾಮಾನ್ಯರ ಮೇಲೆ ಏನು ಹೊರೆನ ಹಾಕಿದ್ದಾರೆ, ಖಂಡಿತ ಇದು ಅಕ್ಷಮ್ಯ ಅಪರಾಧ. ಈ ನಿರ್ಧಾರದಿಂದ ರಾಜ್ಯ ಸರ್ಕಾರ ತಮ್ಮ ನಿರ್ಧಾರನ ಹಿಂಸರಿಬೇಕು ಅನ್ನೋ ಆಗ್ರಹ ನಾನು ಮಾಡ್ತಾ ಇದ್ದೇವೆ.
ಸರ್, ಈಗ ಮುಖ್ಯಮಂತ್ರಿ
ಸರ್, ಇದು ಗ್ಯಾರಂಟಿ ಗ್ಯಾರಂಟಿ
ಕೂಡ ರಾಜ್ಯ ಸರ್ಕಾರ ಬಹಳ ಯಾವ ಇಂಥ ಗಂಭೀರವಾಗಿರ್ತಕ್ಕಂಥ ವಿಚಾರವನ್ನು ಕೂಡ ಬಹಳ ಹಗುರವಾಗಿ ತೆಗೆದುಕೊಳ್ತಾ ಇದ್ದಾರೆ. ನಮ್ಮ ಶಾಸಕರು, ನಮ್ಮ ಕೇಂದ್ರ ಸಚಿವರು ಕೂಡ ಮೊನ್ನೆ ಭೇಟಿಯನ್ನು ಮಾಡಿದ್ದಾರೆ. ಅದೇ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ತಮ್ಮ ಗ್ಯಾರಂಟಿಗೆ ಹಣ ಒದಗಿಸಕ್ಕೆ ಸಾಧ್ಯ ಅದನ್ನ ಅದರಲ್ಲೇ ಮುಳುಗೋಗಿದ್ದಾರೆ ಹೊರತು ರಾಜ್ಯದ ಅಭಿವೃದ್ಧಿನೂ ಇಲ್ಲ. ಈ ವಿಚಾರಗಳಲ್ಲೂ ಕೂಡ ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ.
BJP ನೂ ಕೂಡ ಇಂಥ ವಿಚಾರಗಳಲ್ಲಿ ಧ್ವನಿ ಎತ್ತಾ ಇಲ್ಲ ಅಂತ.
ಸರ್, ರೇಣುಕ ರೇಣುಕಾ ಸ್ವಾಮಿ ಅವ್ರ ಮನೆಗೆ ಭೇಟಿ ಕೊಡ್ತಿದ್ದೀರಿ, ಏನು ರೇಣುಕಾ ಸ್ವಾಮಿ ಅವ್ರ ಮನೆಗೆ ಭೇಟಿ ಕೊಡ್ತೀರಿ?
ಸಮಾಜದಲ್ಲಿ ಈ ರೀತಿ ಘಟನೆಗಳನ್ನು ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಕೃತ್ಯ ಎಸಗಿರ್ತಕ್ಕಂಥವ್ರು ಯಾರು ಎಷ್ಟೇ ದೊಡ್ಡವರಾದ್ರೂ ಕೂಡ ಪೊಲೀಸರು ಬಿಗಿಯಾಗಿ ತನಿಖೆ ಮಾಡಬೇಕು. ಯಾವುದೇ ಒಂದು ಒತ್ತಡಕ್ಕೆ ಮಣಿಬಾರ್ದು. ಇಂಥ ಒಂದು ಘಟನೆ ಮತ್ತೆ ಮರು ಕಳಿಸ್ಬಾರ್ದು. ಹಾಗಾಗಿ ಯಾರೋ ಎಷ್ಟೇ ಪ್ರಭಾವಗಳಿದ್ರು ಕೂಡ ತನಿಖೆ ಬಿಗಿ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ ಕೂಡ, ನಮ್ಮ ಪಕ್ಷದ ಒತ್ತಾಯನೂ ಕೂಡ ಇರ್ತಕ್ಕಂಥದ್ದು. ಇವತ್ತು ನಾನು ಕೂಡ ಅವ್ರ ಮನೆಗೆ ಭೇಟಿಯನ್ನು ಕೊಟ್ಟು ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಪ್ರಯತ್ನವನ್ನು ಮಾಡ್ತೇನೆ.
BJP ಕಡೆಯಿಂದ.
ಸರ್, ಸರ್ಕಾರ ನೆರವೇ.